ಒಣಗ್ಯಾವ ಹೂವ ಬಳ್ಳಿ, ಬಿಟ್ಟು ಒಂಟೆಲ್ಲ ನನಗಳ್ಳಿ ಹುಡುಗ ಒಣಗ್ಯಾವ ಹೂವ ಬಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಏನು ತಿಳಿದಂಗ ಒಂಟಿ ಮಳ್ಳಿ, ಗೆಳತಿ ಅಂಗಳಕ ಬರವಳ್ಳಿ, ಗೆಳತಿ ಅಂಗಳಕ ಬರವಳ್ಳಿ, ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಒಳ್ಳಿ ಒಳ್ಳಿ, ನಾ ಮರ್ತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಒಳ್ಳಿ ಒಳ್ಳಿ. ಹಳ್ಳದ ದಂಗೆಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀನು ಮರ್ತಿಯೇನ, ಆಕಳಿಕೆ ಪಲ್ಲೆ ತಿಂದು ಹರಿಗಾಡಿ ಬಂದ ಹೊಡೆಸಿಕೊಂಡಿದ್ದು ಮರ್ತಿಯೇನ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರವಳ್ಳಿ, ಮನಸ ತುಡುಗ ಮಾಡಿದ ಕಳ್ಳಿ ನನ್ನ ಅಂಗಳಕ ಬರವಳ್ಳಿ, ಬಿಟ್ಟು ಒಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂವ ಬಳ್ಳಿ. ನನ್ನ ಗಂಡನು ದ್ಯಾವ್ರು ಸತ್ತೋಗ್ಬಿಟ್ಟ, ನನಗ ದಿಕ್ಕ ಇಲ್ದಂಗ ಆಗೈತಿ. ಯಪ್ಪ, ಆದಷ್ಟು ಬೇಗ ನೀ ಮದುವೆಯಾಗಿ ನನಗೊಂದು ಮೊಮ್ಮಗನ ಕೊಡಬೇಕು ಅಂತ ಸ್ವರ್ಗದಲ್ಲಿ ಇದ್ಕೊಂಡು ಹೇಳ್ತಾ ಇರ್ತೀಯ. ಆದ್ರೆ ಏನ್ ಮಾಡೋದು, ನನ್ನ ಗಂಡ ಸತ್ತು ಹೋಗ್ಬಿಟ್ಟ, ಸತ್ತೇ ಹೋಗ್ಬಿಟ್ಟ, ದಿಕ್ಕು ಕಾಣದೆ ಹೋಗ್ಬಿಟ್ಟ. ನಾನು ಏನ್ ಮಾಡ್ಲಿ? ನಾನೀಗ ಗಂಡ ಸತ್ತ ಮುಂಡೆ ಆಗಿನಿ. ಯವ್ವಾ, ಯಾಕಾದ್ರೂ ಬಂತೋ ನನ್ನ ಹಣೆ ಬರ. ನಾನು ಗಂಡ ಸತ್ತ ಗಂಡ ಸತ್ತ ಬೊಬ್ಬೆ ಹೊಡ್ತಾ ಇದ್ದೀನಿ, ಅಲ್ಲೊಬ್ರು ಸೀಳಿ ಹೊಡಿಕತ್ತಾರ ಸೀಳಿನ. ಯವ್ವಾ
ಏ ಹುಡುಗಿ, ಯಾಕೆ ನಡು ರೋಡ್ನಾಗ ಈ ರಾತ್ರಿಯಾಗ ನಳ್ಕಂತ ಕುಂತಿಯಲ್ಲ?
ಯವ್ವಾ.
ಏನ್ ನೀನು ದೆವ್ವ ಗಿವ್ವ ಏನ್ ನೀನ್ ಮತ್ತೆ?
ದೇವಲ್ಲ, ನಾನೇ ಮನುಷ್ಯಳು ನಾನು. ನನ್ನ ಗಂಡ ಸತ್ತೋಗ್ಬಿಟ್ಟ,
ಹ, ನಿನ್ ಗಂಡ ಸತ್ತೋಗ್ಬಿಟ್ನ?
ನನ್ನ ಮುಂಡೆ ಮಾಡಿ ಹೊರಟೋಗ್ಬಿಟ್ಟ ನನ್ನ ಗಂಡ.
ಅಲ್ಲ, ಅವನಿಗೆ ಏನಾಗಿತ್ತು ಸಾಯುವಂಥದ್ದು?
ಮತ್ತೇನೂ ಆಗಿಲ್ಲ. ಅವನು ಕೆಲವ್ರ ದೋಸ್ತರ ಸಂಗಡ ಸೇರಿ ಕಂಟ್ರಿ ಸರಾಯಿ ಕುಡ್ದು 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 ಗಂಟ್ಲ ಹರ್ಕೊಂಡು ಬಾವಿಲಿ ಬಿದ್ದು ಸತ್ತೋದ.
ಒಳ್ಳೇದಾತ್ ಬಿಡು, ಭಾರತದಾಗ ಒಂದ್ ಜನಸಂಖ್ಯೆ ಕಮ್ಮಿ ಆದಂಗ ಆತು.
ನಿನಗೇನೋ ಕಮ್ಮಿ ಆತ, ಆದ್ರೆ ನಾನೇನ್ ಮಾಡೋದು ಹೇಳು? ಗಂಡ ಇಲ್ಲ, ಕೊಳ್ಳಕ್ ತಾಳಿ ಇಲ್ಲ. ಕಂಡ್ ಕಂಡವರು ನನಗೆ ಕೈ ಮಾಡಿ ಕರೀತಾರೆ. ತಲೆ ಕೂದಲು ಹಣ್ಣಾದವರಿಂದ ಹಿಡಿದು ಎಲ್ಲವರು ನನ್ನನ್ನು ಕರೀಬವ್ರೆ. ಬ್ಯಾಡವೋ ನನ್ನ ಗಂಡ, ಮತ್ತು ಹುಟ್ಟಬಾರೋ ನನ್ನ ಗಂಡ, ಮತ್ತು ಹುಟ್ಟಬಾರೋ ನನ್ನ ಗಂಡ, ಈ ಭೂಮಿ ಋಣ ತೀರ್ಸೋ ನನ್ನ ಗಂಡ, ಮತ್ತು ಹುಟ್ಟಬಾರೋ ನನ್ನ ಗಂಡ, ಮತ್ತು ಹುಟ್ಟಬಾರೋ ನನ್ನ ಗಂಡ.
ಎಲ್ಲೋದ್ಯೋ ನನ್ನ ಗಂಡ ಬಾರು.
ಏ ಹುಡುಗಿ, ಅಲ್ಲ ನಿನ್ ಗಂಡ ಅವ ಹೆಂಗ ಸತ್ತ ಅಂತೀನಿ.
ಅಯ್ಯ, ಎಷ್ಟ್ ಸರಿ ಹೇಳ್ಬೇಕು, ಹೆಂಡ ಕುಡ್ದು ಬಾವಿಲಿ ಬಿಡ್ಸತ್ತ ಅಂತ. ನನ್ ಗಂಡ ಸತ್ನೋ, ನನ್ ಗಂಡ ಸತ್ತ.
ಅರೆ ಅವ ಸಾಯ್ಲಿಲ್ಲ ಕಡೆ, ನೀನು ಕನ್ಸ್ನಾಗ ಕನ್ಸು ಕಾಣಕತ್ತಿದ್ದಿ ರತ್ನಿ.
ರತ್ನಿ, ಇವ್ ಯಾರು ನನ್ನ ಹೆಸರು ಕೂಗಮ್ಮ? ರತ್ನಿ ಅನ್ಯ. ಎದ್ದು ಬಂದೋ ನನ್ನ ಗಂಡ ಸತ್ತವ ಎದ್ದು ಬಂದ, ಸತ್ತವ ಎದ್ದು ಬಂದೋ ನನ್ನ ಗಂಡ ಸತ್ತವ ಎದ್ದು ಬಂದ. ಅಯ್ಯೋ, ನೀವಿಲ್ಲೇ ಇದ್ದೀರಿ ನೀವ? ಇದೇನಿದು ಡಿರಸ್ಸು? ಇಲ್ಲೇ ಇದ್ದೀರೇನ್ ನೀವು?
ಎಣ್ಣೆ ವ್ಯಾಪಾರ ಕೈ ಕೊಡ್ತು, ಚಾ ಪುಡಿ ವ್ಯಾಪಾರ ಲಾಸ್ ಆಯ್ತು. ಅದ ಹೊತ್ನಾಗ ನಮ್ಮೂರ್ನಾಗ ಕಳತನ ಜೋರಾತ್ ನೋಡು. ಮಂಡಲ ಪಂಚಾಯತಿಯವರು ಗುರ್ಕಾ ಮಾಡ್ಬೇಕು ನೇಮಿಸಕ್ಕೆ ಮಾಡಾರ ನಂಗ.
ಯವ್ವಾ ದೇವ್ರ, ಇಷ್ಟೊತ್ತ ನಾನು ಹೇಳಿದಲ್ಲ, ನಮ್ಮ ಮಕ್ಕೊಂಡೋಗಿದ್ದ ಕನಸು ನನಗೆ ಗೊತ್ತೇ ಆಗಿಲ್ಲ. ನನ್ನ ಗಂಡ ಸತ್ತಿಲ್ಲ. ಯವ್ವಾ, ನೀನೇನೋ ಮರೆ, ಈಗ ಗೊತ್ತಾತ್ ನೋಡ್ ನನಗ.
ಅಲ್ಲ
ಏ ಮರೆಯ, ಹತ್ತು ಹೊತ್ತು ಕಣ್ಣೀರೆಲ್ಲ ಸೊರ್ಗೋತೋ ಮರೆಯ.
ಅಲ್ಲ, ಕನಸ್ನಾಗ ಈ ರೀತಿ ಅಂತ ಹೊಯ್ಕೊಂಡ್ರ ನೀನ್ ಕೊಟ್ಕೊಂಡ್ರ ಎರಡೂ ಕೈಗೆ ಎಣ್ಣೆ ಹಚ್ಕೊಂಡ್ ಕಾಯ್ತಾ ಇರ್ಬೇಕು ನಾನು.
ಓ ಮೊನ್ನೆ ನೀನು ಡ್ಯೂಟಿಗೆ ಹೋಗಿ ಅಂತ ಹೋಗ್ಯಾ ನೀನು? ನಾನೇನೋ ಗಂಜಿ ತಳಿ ಕುಡ್ಕೊಂಡು ಹಂಗ ಮಂಚದ ಮೇಲೆ ಮಕ್ಕೊಂಡಿದ್ದೆ. ಮಂಚದ ಮೇಲೆ ಮಕ್ಕೊಂಡಿದ್ದೆ ತಡ ಗುರ್ರ್ ಗುರ್ರ್ ಅಂತ ನಿದ್ದೆ ಬಂದಿತ್ತ. ಬಂದಿದೆ ತಡ ಆಮಾಗ ನನ್ನ ಗಂಡ ಬಂದ, ಫುಲ್ ಟೈಟ್. ಏನೋ ನನ್ನ ಯಜಮಾನ್ರು ಯಾಕೆ ಕುಡ್ತೀರಿ ಕೇಳಿದ್ರೆ, ನೀ ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಿದ್ಯಾ, ಅದಕ್ಕೆ ಕಂಟ್ರಿ ಕುಡ್ಕೋ ಬಂದಿನಿ ಅಂದ. ಕಂಟ್ರಿ ಯಾಕೆ ಕುಡ್ತೀನಿ ಅಂತ ಹೇಳಿ ಸೇರಿ ಸಿಟ್ಟು ಬಂದು ಹೊತ್ತು ನಂಗೆ ತಡ್ಕಣಕ್ಕಾಗಿಲ್ಲ. ಗಂಡನ ಮೂಗ ಕಚ್ಚಿದ್ದೇ ಕಚ್ಚಿದ್ದು, ನಿನ್ನ ಮೂಗ ಕನ್ಸಲ್ಲಿ ಸಿಟ್ಟು ತಾಳ್ಲಾರ್ದೆ ಹೋಗ ಬಾವಿ ಹಾರ್ ಸತ್ತೋದ್ಯೋ ಅಂತ ಕನ್ಸು ಬಿತ್ತು. ದಯವಿಟ್ಟು ಕ್ಷಮ ಮಾಡ್ಬಿಡು, ನನ್ ಗಂಡ ಸತ್ತ ನನ್ ಗಂಡ ಸತ್ತ ಅಂತ ಸುದ್ದಿ ಹಬ್ಬಿಸ್ಬಿಟ್ಟೆ. ದಯವಿಟ್ಟು ಕ್ಷಮ ಮಾಡ್ಬಿಡು, ಕ್ಷಮ ಮಾಡ್ಬಿಡ್ ನೀನು. ಆತನ ಇದ್ಯಾರು ಕೊಟ್ರು ಡ್ರೆಸ್ ಅಂದೆ ಒಂದ್ಸಲ ಹೇಳ್ತೇನೆ ನೀನು.
ಇದು ಗೌರ್ಮೆಂಟ್ನವ್ರು ಕೊಟ್ಟದ್ದು.
ಗೌರ್ಮೆಂಟ್ ಪಗಾರೀಗ
ಗೂರ್ಖ ಆಗೇನ್ ನಾನು, ಗೂರ್ಖ.
ಹಂಗಾರೆ ಅಡ್ಗೆ ಮಾಡೋ ದಂಧೆ ಬಿಟ್ಬಿಡ್ ನೀನು. ನೀ ಅಡ್ಗೆ ಮಾಡೋ ದಂಧೆ ಹಿಡ್ಕೊಂಡ್ರೆ ನೀ ಯಾವಾಗೂ ನಮ್ಮ ಸಂಗಡ ಸರಿ ಮಾಡೋದಿಲ್ಲ. ಅದಕ್ಕೆ ಇನ್ನು ಮುಂದೆ ಅಡ್ಗೆ ಬಿಟ್ಬಿಡ್ ನೀನು. ಅಡ್ಗೆ ಪಾರ್ಟಿ ಬೇರೆ ಕೊಟ್ಟು ಬಿಡು. ಏನಿದ್ರು ಪಾತ್ರ ಮಾಡೋದು, ನಾಟಕ ಮಾಡೋದು, ಕುಣಿಯೋದು, ಜಾಮ್ ಜಾಮ್ ಅಂತ ಕುಣಿಯೋದು, ಏನಂತಿ? ಹಾ, ಇರ್ಲಿ. ಈಗ ಮೂರ್ ಜನ ನನ್ನ ಗಂಟು ಬಿದ್ದಾರಲ್ಲ, ಒಬ್ಬ ಮುದುಕ, ಮತ್ತೊಬ್ಬ ದಾಗ್ದರ, ಆಮ್ಯಾಗ ನೀನ್. ಇದ್ರಾಗ ಈಗ ನಿನ್ನ ಮದುವೆ ಆಗ್ಬೇಕಂತ ವಿಚಾರ ಮಾಡಿದ್ನಿ.
ಹೌದೇನ?
ಹಾ, ನಾವಿಬ್ರು ಸೇರಿ ಮದುವೆ ಆಗೋಣ. ಬಡ್ಡಿ ಬಂಗಾರಪ್ಪ ಬುದ್ಧಿ ಕಲ್ಸ್ಬೇಕಂದ್ರೆ ನಾವಿಬ್ರು ಮದುವೆ ಆಗ್ಬೇಕು. ಏನಂತಿ ನೀನು ಹೇಳ ನೋಡೋಣ.
ಹಾಗಾದ್ರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಮದ್ವೆ ಆಗಿ ಬಂದ್ಬಿಡಮ್ ನಡಿ.
ಹೌದೇನೆ? ಹಂಗ ಇದ ಖುಷಿಯಾಗ ಒಂದ್ ಜಂಪ್ ಹಂಗ ನಡೆ ಶುರು ಮಾಡ.
ಹಾ ನಡಿ.
ಎಲ್ಲ ಆಯ್ತಾ? ಬರ್ಲಿ ಬರ್ಲಿ ಬರ್ಲಿ, ಬಂದ್ ಬಂದ್. ಹಾ,
ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಇದ್ಲು ಮಗ್ಲಲ್ಲಿ, ಮನಸ್ಸಲ್ಲೊಂದು ಪ್ರಶ್ನೆ ಹುಟ್ಟಿತು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಕ್ಕಳಲ್ಲಿ ಮನಸ್ಸಲ್ಲೊಂಚೂರಾಸೆ ಹುಟ್ಟಿತು ಕಚ್ಚಾಗಿ ಕಚ್ಚಾಗಿ ಕೈ ಕಾಲ್ ಕಚ್ಚಾಗಿ.
ರಸಿಕರಿಗೆ ಹೋದ್ರು ಆಹಾ ಎನಿಸುವ ಬಿತ್ತು, ಅಬ್ಬಬ್ಬ 108 ಭಂಗಿ ಕೇಳ್ಬಿಟ್ಟು ನಮ್ಮ ಸಾಂಗ್ ಪುಂಗಿ. ಕರೆಂಟು ಹೋದ ಟೈಮಲ್ಲಿ ಹುಡುಗಿ ಇದ್ಲು ಮಗ್ಲಲ್ಲಿ.
ರೀ ಪಾಪ ರೀ ಪಾಪ ರೀ ಪಾಪ ಹೋಗೋಣ ಹೋಗೋಣ.
ಹಾ ನಡಿ ಹೋಗೋಣ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಮದುವೆ ಆಗಿ ಬಂದ್ಬಿಡೋಣ.
ಯಾವ್ದಾದ್ರು ದೇವಸ್ಥಾನಕ್ಕೆ ಈಗ ಈಗ ಇದೇ ಡ್ರೆಸ್ ಅಲ್ಲ, ರೆಡಿ ರೈಟ್ ಅಲ್ಲ ನಿರಾಕ ರೈಟ್ ನಿಮ್ಮ ರೈಟ್.
ಹಾ.
ಈಗ ಮಾಲಿ ತರೋರು ಯಾರೇ? ಮಾಲಿ ತರೋರು BS ಬಿಟ್ರೆ ಬಿಟ್ರೆ ಒಂದು ಎರಡು ಮಾಲೆ ಕೊಡಿ, ನಾಳೆ ಬಂದುಬಿಡಿ. ಹಂಗ ಊಟ ಮಾಡ್ಕೊಂಡು ಹಂಗ ಶಿಸ್ತಾಗಿ ಬ್ರಹ್ಮರು ನಾಟಕ ಹೋದ್ರ ಏನಂತ್ರಿ? ಅಲ್ಲಿ ಮದುವೆ ಐತಿ, ಎಲ್ಲರೂ ಬಂದ್ಬಿಡ್ರಿ, ಚೆನ್ನಾಗಿ ಮದುವೆ ಮಾಡಿ ಗಪ್ ಅಂತ ಊಟ ಮಾಡೋಣ ಏನಂತೀರಿ?